ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Gruhalakshmi ಯೋಜನೆ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಇದು ಒಂಥರ ಬೇಜಾರಿನ ವಿಷಯ ಅಂತಲೇ ಹೇಳ್ಬೋದು. ಏನು ಅನ್ನೋದನ್ನ ತಿಳಿಸ್ತೀನಿ, ಹಾಗೆ ಯಾಕೆ ಏನು ಅನ್ನೋದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ಡೀಟೇಲಾಗಿ ಮಾತಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡಿರಲ್ಲ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಿಮಗೆ ನಾನು ಹಿಂದಿನ ಒಂದೆರಡು ದಿವಸದ ಮುಂಚೆ ವೀಡಿಯೋ ಮಾಡಿ ತಿಳಿಸಿದ್ದೆ, ಅತಿ ಶೀಘ್ರದಲ್ಲೇ ಇಪ್ಪತ್ತೆರಡು ಹಾಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಹಾಕ್ತೀವಿ ಅಂದ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ ಅಂತ ನಿಮಗೂ ಕೂಡ ಹೇಳಿದೆ. ಪ್ರೆಸ್ ಮೀಟಲ್ಲಿ, ಬೆಳಗಾವಿಯಲ್ಲಿ ನಡೆದ ಪ್ರೆಸ್ ಮೀಟಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದರು, ಅತಿ ಶೀಘ್ರದಲ್ಲಿ ಎರಡೂ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತೀವಿ ಅಂತ. ಹೋಪ್ಫುಲಿ ದಸರಾ ಹಬ್ಬದ ಟೈಮಲ್ಲಿ ಹಾಕ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಗೊತ್ತಿದೆ, ಅವ್ರು ಹೇಳ್ತಾರೆ, ಬಟ್ ಹೇಳಿದ್ದಾಗ ಹೇಳಿದಾಗ ಮಾಡೋಕ್ಕಿಂತ ಜಾಸ್ತಿ ಮಾಡ್ದಲೇ ಇರೋದೇ ಹೆಚ್ಚು. ಅಂದರೆ ಯಾವಾಗ ಕೊಡ್ತೀವಿ ಅಂತಾರೋ ಕೊಡ್ದಲೇ ಇರೋದೇ ಹೆಚ್ಚಾಗಿರೋದ್ರಿಂದ ಯಾರಿಗೂ ಕೂಡ ನಂಬಿಕೆ ಇಲ್ಲ ಅವ್ರು ಹಣ ಹಾಕೋವರೆಗೂ ಕೂಡ. ಯಾಕಂದರೆ ಪ್ರತಿ ಸತಿ ಇದೇ ಥರ ಹೇಳಿ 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 ಅವರೇ ಅವ್ರ ಮೇಲಿರೋ ಹೋಪ್ಸ್ನ ಕಳ್ಕೊಂಡಿದ್ದಾರೆ. ಸೊ ಇವಾಗ ಸದ್ಯಕ್ಕೆ ಸದ್ಯದಲ್ಲೇ ಕಳಿಸ್ ಹಾಕ್ತೀವಿ ಹಣ ಅಂತ ಹೇಳಿದ್ದಾರೆ. ಅದು ಕೂಡ ಯಾವಾಗ ಏನು ಅನ್ನೋದ್ರ ಬಗ್ಗೆ ಏನೂ ಅಪ್ಡೇಟ್ ಬಂದಿಲ್ಲ. ನೋಡೋಣ, ಈ ಸತಿನಾದರೂ ನವರಾತ್ರಿ ಹಬ್ಬದ ಟೈಮಲ್ಲಾದರೂ ಹಾಕ್ತಾರಾ ಅಥವಾ ಇನ್ನೂ ಮುಂದಕ್ಕೆ ಪೋಸ್ಟ್ಪೋನ್ ಮಾಡ್ತಾರಾ ಏನು ಅಂದ್ಬಿಟ್ಟು. ಇದು ಒಂದು ಅಪ್ಡೇಟ್. ಆದರೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಈಗ ಸದ್ಯಕ್ಕೆ ಹೊಸ ಅಪ್ಡೇಟ್ ಬಂದಿರೋದೇನಪ್ಪ ಅಂತಂದರೆ, Gruhalakshmi ಯೋಜನೆಯ ಎರಡು ಪಾಯಿಂಟ್ ಹದಿಮೂರು ಲಕ್ಷ ಫಲಾನುಭವಿಗಳನ್ನ ಗೃಹ ಲಕ್ಷ್ಮಿ ಯೋಜನೆಯಿಂದ ಕ್ಯಾನ್ಸಲ್ ಮಾಡಿದ್ದಾರೆ ಅಂದ್ಬಿಟ್ಟು ಅಪ್ಡೇಟ್ ಬಂದಿದೆ. ಇದು ಹೊಸ ಅಪ್ಡೇಟ್, ಅಂದರೆ ಹೊಸದಾಗಿ ಬಂದಿದೆ. ಅಂದರೆ ಇದಕ್ಕೆ ಸ್ವಲ್ಪ ದಿನ ಮುಂಚೆ ನಾನು ಹೇಳಿದ್ದೆ, ಆವಾಗಲೂ ಕೂಡ ಇಷ್ಟು ಲಕ್ಷ ಜನದ್ದು ಕ್ಯಾನ್ಸಲ್ ಆಗಿದೆ Gruhalakshmi ಯೋಜನೆ ಅಂತ. ಇದು ರೀಸೆಂಟಾಗಿ ಅದನ್ನು ಬಿಟ್ಟು ಮತ್ತೆ ಈಗ ಎರಡು ಪಾಯಿಂಟ್ ಹದಿಮೂರು ಲಕ್ಷ ಫಲಾನುಭವಿಗಳನ್ನ ಈ Gruhalakshmi ಯೋಜನೆಯಿಂದ ಕ್ಯಾನ್ಸಲ್ ಮಾಡಿದ್ದಾರೆ. ಏನಕ್ಕೆ ರೀಸನ್ ಅಂದರೆ ನಿಮಗೂ ಕೂಡ ಗೊತ್ತಿದೆ, ಕೆಲವರು ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಕೆಲವರು ಅವರು I T ಕಟ್ಟಿಲ್ಲ ಅಂದರೆ ಅವ್ರ ಹಸ್ಬೆಂಡ್ I T ಕಟ್ತಾ ಇರ್ತಾರೆ. ಸೊ ಇಂಥ ಮತ್ತು B P L ration card cancel ಆಗಿದೆ ಅಂದರೆ Gruhalakshmi ಯೋಜನೆ ಕೂಡ ಕ್ಯಾನ್ಸಲ್ ಆಗೇ ಆಗುತ್ತೆ. ಸೊ ಹಾಗಾಗಿ ನಿಮ್ಗೇನಾದ್ರು Gruhalakshmi ಯೋಜನೆ ಹಣ ಬರ್ತಾ ಇಲ್ಲ ಅಂದರೆ ದಯವಿಟ್ಟು ಒಂದ್ಸತಿ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂದರೆ Gruhalakshmi ಯೋಜನೆ ಹಣ ಕೂಡ ಬರಲ್ಲ. ನೀವು ಎಲ್ಲಿ ಚ ನೀವು ಎಲ್ಲಿ ಚೆಕ್ ಮಾಡಬೇಕು ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯೋ ಇಲ್ಲೋ ಅಂತಂದರೆ, ನಿಮ್ಮ ನೀವು ಅಫಿಷಿಯಲ್ ಆಹಾರ ವೆಬ್ಸೈಟಲ್ಲಾದರೂ ಹೋಗಿ ಚೆಕ್ ಮಾಡ್ಬೋದು. ಇಲ್ಲಾಂದರೆ ನೀವು ಬೆಂಗಳೂರು ಒನ್, ಕರ್ನಾಟಕ ಒನ್ ಸೈಬರ್ ಸೆಂಟರ್ಸ್ಗೂ ಹೋಗಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹೇಳಿದರೆ ಅವ್ರು ಚೆಕ್ ಮಾಡಿ ಹೇಳ್ತಾರೆ ಆ್ಯಕ್ಟಿವ್ ಇದೆಯಾ, ಕ್ಯಾನ್ಸಲ್ ಆಗಿದೆಯಾ ಅಂತ. ಅಕಸ್ಮಾತ್ ಕ್ಯಾನ್ಸಲ್ ಆಗಿದ್ರೆ ಯಾವ ರೀಸನಿಂದ ಕ್ಯಾನ್ಸಲ್ ಆಗಿದೆ ಅಂತ ಕೂಡ ಮೆನ್ಷನ್ ಆಗಿರುತ್ತೆ.
ನೀವು ಏನಾದರೂ I T return ಇದ್ದೀರಾ ಅಂತ ಕ್ಯಾನ್ಸಲ್ ಆಗಿದೆಯಾ, ಅಥವಾ ನಿಮ್ಮದು ಏನಾದ್ರು ಸಿಕ್ಸ್ ಮಂತ್ಸ್ ಕಂಟಿನ್ಯೂಸ್ ಆಗಿ ರೇಷನ್ ತಗೊಂಡಿಲ್ಲ ಅಂತಂದರೆ ಕೂಡ ನಿಮ್ಮದು ಕ್ಯಾನ್ಸಲ್ ಆಗುತ್ತೆ. ಸೊ ವಿತ್ ರೀಸನು ಕೂಡ ಕೊಟ್ಟಿರ್ತಾರೆ ನಿಮ್ಮದು ಯಾಕೆ ಕ್ಯಾನ್ಸಲ್ ಆಗಿದೆ ಅಂತ. ಸೊ ಇವಾಗ ಹೊಸದಾಗಿ ಎರಡು ಪಾಯಿಂಟ್ ಹದಿಮೂರು ಲಕ್ಷ Gruhalakshmi ಯೋಜನೆಗಳನ್ನ ಫಲಾನುಭವಿಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನಿಮಗೂ ಏನಾದ್ರು ಡೌಟ್ ಇತ್ತು, ನಿಮ್ಗೆ ಹಣ ಬಂದಿಲ್ಲ ಅಂತಂದರೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಆವಾಗ ಖಂಡಿತ ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ರೀಸನಿಂದ ಅಂತ. ಎಲ್ಲದೂ ಸರಿ ಇದೆ. ಅಕಸ್ಮಾತ್ ನಿಮ್ಮದು ಕ್ಯಾನ್ಸಲ್ ಆಗಿದೆ ಅಂದರೆ ನೀವು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಏನೇನೆಲ್ಲ ಮಾನದಂಡ ಇದೆ ಅದೆಲ್ಲದು ನಿಮಗಿದೆ ಅಂದರೂ ಕೂಡ ನಿಮ್ಮ ರೇಷನ್ ಕಾರ್ಡ್ ಮಿಸ್ ಆಗಿ ಕ್ಯಾನ್ಸಲ್ ಆಗಿದೆ ಅಂತಂದರೆ ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಹೋಗಿ ನಿಮಗೆ ಒಂದು ಲೆಟರ್ನ, ರಿಕ್ವೆಸ್ಟ್ ಲೆಟರ್ನ ಕೊಡಬೇಕಾಗತ್ತೆ. ಹಿಂಗೆ ನಮ್ಮದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ಬಟ್ ನಮಗೆ ಯಾವುದೇ ರೀತಿ ನಮಗೆ ನಾವು ಅರ್ಹರೇ ಇದ್ದೀವಿ ಬಿ ಪಿ ಎಲ್ ಕಾರ್ಡಿಗೆ, ನಮ್ಮದು ಕಾರ್ಡ್ ಆ್ಯಕ್ಟಿವ್ ಮಾಡಿಕೊಡಿ ಅಂತ ಹೇಳಿದರೆ ಅವ್ರು ಒಂದ್ಸತಿ ರೀವೆರಿಫಿಕೇಷನ್ ಮಾಡಿ ನಿಮ್ಮ ಕಾರ್ಡನ್ನ ಆ್ಯಕ್ಟಿವ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ನೀವು ಅರ್ಹರಿದ್ದರೂ ಕೂಡ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿತ್ತು ಅಂತಂದರೆ ಖಂಡಿತ ನೀವು ರಿಕ್ವೆಸ್ಟ್ನ ಕೊಡ್ಬೋದು ಆಹಾರ ಇಲಾಖೆಗೆ ಹೋಗಿ. ಅವ್ರು ಆದಷ್ಟು ಬೇಗ ನಿಮ್ಮ ಕಾರ್ಡನ್ನ ಆ್ಯಕ್ಟಿವ್ ಮಾಡಿಕೊಡ್ತಾರೆ. ಒಂದ್ಸತಿ ಆ್ಯಕ್ಟಿವ್ ಆಯಿತು ಅಂದರೆ ನಿಮಗೆ Gruhalakshmi ಯೋಜನೆ ಕೂಡ ಹಣ ಬರ್ತಾ ಹೋಗುತ್ತೆ. ಇವಾಗ ಅತಿ ಶೀಘ್ರದಲ್ಲೇ Gruhalakshmi ಹಣ ಬರುತ್ತೆ ಅಂತ ಹೇಳಿದ್ದಾರೆ. ನಿಮಗೆ ಯಾವಾಗ ಕೊಡ್ತಾರೆ ಅಂತ ಅನಿಸುತ್ತೆ ಕಮೆಂಟ್ ಮಾಡಿ. ಈಗ ನವರಾತ್ರಿ ಹಬ್ಬಕ್ಕೆ ಕೊಡ್ತಾರಾ ಅಥವಾ ದೀಪಾವಳಿವರೆಗೂ ಪೋಸ್ಟ್ಪೋನ್ ಮಾಡ್ತಾರಾ ಏನು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕು, ಅಕಸ್ಮಾತ್ ಯಾವ ಥರ ಇಂಥ ಸ್ಕೀಮ್ ಬಗ್ಗೆ ವೀಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಆ ಸ್ಕೀಮ್ ಬಗ್ಗೆ ನಿಮಗೆ ಡೀಟೇಲಾಗಿ ಆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.